ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜಿಯೋಗ್ರಫಿಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಭಾರತದ ಅತ್ಯಂತ ದೊಡ್ಡ ಸ್ಟೇಡಿಯಂ ಯಾವುದು? ಅತ್ಯಂತ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ನರೇಂದ್ರ ಮೋದಿ ಸ್ಟೇಡಿಯಂ, ಅಹಮದಾಬಾದ್. ಎಲ್ಲಿದೆ ಇದು? ಗುಜರಾತ್ ರಾಜ್ಯದ ಅಹಮದಾಬಾದ್ನಲ್ಲಿದೆ. ಗುಜರಾತ್ ರಾಜ್ಯದ ಅಹಮದಾಬಾದ್ನಲ್ಲಿರುವಂತಹ ನರೇಂದ್ರ ಮೋದಿ ಸ್ಟೇಡಿಯಂ ಭಾರತದ ಅತ್ಯಂತ ದೊಡ್ಡ ಸ್ಟೇಡಿಯಂ ಆಗಿದೆ. ಇನ್ನು ಕೆಲವೊಂದು ಭಾರತದ ಅತ್ಯಂತ ದೊಡ್ಡ ವಿಷಯಗಳ ಬಗ್ಗೆ ಮಾತಾಡ್ತಾ ಹೋದರೆ, ಭಾರತದ ಅತ್ಯಂತ ದೊಡ್ಡ ನದಿ ದ್ವೀಪ, ಅತಿ ದೊಡ್ಡ ನದಿ ದ್ವೀಪ ಯಾವುದು ಕೇಳಿದ್ರೆ ಮಜುಲಿ. ಹಾಗೆಯೇ ಭಾರತದ ಅತಿ ದೊಡ್ಡ ಪ್ರಾಣಿ ಜಾತ್ರೆ, ಅನಿಮಲ್ಸ್ ಫೇರ್ ಯಾವುದು ಕೇಳಿದ್ರೆ ಸೋನಾಪುರ ಎಮ್ಮೆ ಜಾತ್ರೆ, ಸೋನಾಪುರ ದನದ ಜಾತ್ರೆ ಅಥವಾ ಎಮ್ಮೆ ಜಾತ್ರೆ. ಭಾರತದ ಅತ್ಯಂತ ದೊಡ್ಡ ಚರ್ಚ್ ಚರ್ಚ್ ಯಾವುದು ಕೇಳಿದ್ರೆ ಸೆಂಟ್ ಕ್ಯಾಥೆಡ್ರಲ್ ಚರ್ಚ್, ಗೋವಾ. ಭಾರತದ ಅತ್ಯಂತ ದೊಡ್ಡ ಡ್ಯಾಮ್, ತುಂಬ ಸರಿ ಕೇಳಿದ್ದಾರೆ, ಡ್ಯಾಮ್ ಯಾವುದು ಕೇಳಿದ್ರೆ ತೆಹರಿ ಅಣೆಕಟ್ಟು, ತೆಹರಿ ಡ್ಯಾಮ್. ಆರ್ ಭಾರತದ ಅತ್ಯಂತ ದೊಡ್ಡ ಪ್ರಾಣಿ ಜಾತ್ರೆ ಸೋನಾಪುರ ಎಮ್ಮೆ ಜಾತ್ರೆ, ಆರ್ ದೊಡ್ಡ ನದಿ ದ್ವೀಪ ಮಜುಲಿ, ದೊಡ್ಡ ಚರ್ಚ್ ಸೆಂಟ್ ಸೆಂಟ್ ಕ್ಯಾಥೆಡ್ರಲ್ ಗೋವಾ ಮತ್ತು ದೊಡ್ಡ ಡ್ಯಾಮ್ ತೆಹರಿ ಅಣೆಕಟ್ಟು. ಅರಬ್ಬಿ ಸಮುದ್ರ ತೀರದಲ್ಲಿ ಸಮಾನಾಂತರವಾಗಿ ಹಾದು ಹೋಗುವ ರೈಲ್ವೆ ಯಾವುದು? ನೋಡಿ, ಭಾರತದ ಈ ರೀತಿ ಅರಬ್ಬಿ ಸಮುದ್ರ ತೀರ ಇದ್ರೆ ಇದರಲ್ಲಿ ಸಮಾನಾಂತರವಾಗಿ ಹಾದು ಹೋಗುವಂತಹ ರೈಲ್ವೆ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ Konkan railway. Option C is the right answer. Kandla ಬಂದರು ಕೆಳಗಿನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಗುಜರಾತ್ ರಾಜ್ಯದಲ್ಲಿ ಇರುವಂಥದ್ದು, ಗುಜರಾತ್ ರಾಜ್ಯದಲ್ಲಿದೆ. ಕಾಂಡ್ಲಾ ಬಂದರಿಗೆ ಇನ್ನೊಂದು ಹೆಸರಿದೆ ದೀನದಯಾಳ ಬಂದರು, ದೀನ್ ದಯಾಳ್ ಬಂದರು. ಭಾರತದ ಇನ್ನಿತರ ಪ್ರಮುಖ ಬಂದರುಗಳ ಬಗ್ಗೆ ಮಾತಾಡ್ತಾ ಹೋದರೆ ನವಶೇವ ಬಂದರು, ನವಶೇವ ಬಂದರು ಎಲ್ಲಿದೆ ಅಂತ ಕೇಳ್ತಾರೆ, ಇದು ಮಹಾರಾಷ್ಟ್ರದಲ್ಲಿ ಇರುವಂಥದ್ದು, ಮಹಾರಾಷ್ಟ್ರ. ನವಶೇವ ಬಂದರಿಗಿರುವಂಥ ಇನ್ನೊಂದು ಹೆಸರು ಏನು ಕೇಳಿದ್ರೆ ಜವಾಹರ್ಲಾಲ್ ನೆಹರು ಬಂದರು, ಜವಾಹರ್ಲಾಲ್ ನೆಹರು ಬಂದರು. ಹಾಗೆಯೇ ಮರ್ಮಗೋವಾ ಬಂದರು ಇರುವುದು ಗೋವಾದಲ್ಲಿ. ಪ್ಯಾರಾದೀಪ್, ಪ್ಯಾರಾದೀಪ್ ಬಂದರು ಎಲ್ಲಿದೆ ಕೇಳಿದ್ರೆ ಪ್ಯಾರಾದೀಪ್ ಬಂದರು ಇರುವಂಥದ್ದು ಒಡಿಸ್ಸಾದಲ್ಲಿ. ಹಾಲ್ದಿಯಾ ಬಂದರು, ಹಾಲ್ದಿಯ ಬಂದರು ಎಲ್ಲಿದೆ ಕೇಳಿದ್ರೆ ಇದು ಪಶ್ಚಿಮ ಬಂಗಾಳದಲ್ಲಿ. ಇನ್ನು ಎನ್ನೋರ್ ಬಂದರು ಎಲ್ಲಿದೆ ಕೇಳಿದ್ರೆ ಎನ್ನೋರ್ ಬಂದರು ಇರೋದು ತಮಿಳುನಾಡಲ್ಲಿ, ತಮಿಳುನಾಡು. ನೋಡಿ, ನವಶೇವ ಬಂದರಿಗೆ ಜವಾಹರ್ಲಾಲ್ ನೆಹರು ಬಂದರು ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿದೆ. ಪ್ಯಾರಾದೀಪ್ ಬಂದರು ಒಡಿಸಾದಲ್ಲಿದೆ, ಹಾಲ್ದಿಯಾ ಬಂದರು ಪಶ್ಚಿಮ ಬಂಗಾಳದಲ್ಲಿದೆ ಮತ್ತು ಎನ್ನೋರ್ ಬಂದರು ತಮಿಳುನಾಡಲ್ಲಿದೆ. ಇನ್ನು ಕಾಂಡ್ಲಾ ಬಂದರಿಗೆ ದೀನ್ ದಯಾಳ್ ಬಂದರು ಅಂತ ಕರೀತಾರೆ, ಗುಜರಾತಲ್ಲಿ ಇರುವಂಥದ್ದು. ಭೂಗೋಳ ಶಬ್ದವನ್ನು ಮೊದಲಿಗೆ ನೀಡಿದವರು ಯಾರು? ಸರಿಯಾದ ಉತ್ತರ ಎರಟೋಸ್ತನಿಸ್. ಎರಟೋಸ್ತನಿಸ್ ಅವರು ಭೂಗೋಳ ಶಬ್ದವನ್ನು, ಜಿಯೋಗ್ರಫಿ ಶಬ್ದವನ್ನು ಮೊಟ್ಟ ಮೊದಲಿಗೆ ನೀಡಿದವರು. ಅಜಂತ ಗುಹೆಗಳು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬರ್ತವೆ? ಸರಿಯಾದ ಉತ್ತರ ಮಹಾರಾಷ್ಟ್ರದಲ್ಲಿ ಕಂಡುಬರ್ತವೆ ಅಜಂತ ಮತ್ತು ಎಲ್ಲೋರ ಗುಹಾಂತರ ದೇವಾಲಯಗಳು. ಇನ್ನು ಭಾರತದ ಪ್ರಮುಖ ಮಾನ್ಯುಮೆಂಟ್ಗಳ ಬಗ್ಗೆ ಮಾತಾಡೋದಾದರೆ ಅಕ್ಬರನ tomb, tomb of Akbar, Akbar ಗೋರಿ ಎಲ್ಲಿದೆ ಅಂತ ಕೇಳಿದ್ರೆ ಅಕ್ಬರ್ ಗೋರಿ ಇರುವಂಥದ್ದು ಆಗ್ರಾದಲ್ಲಿ, ಉತ್ತರ ಪ್ರದೇಶನ ಆಗ್ರಾದಲ್ಲಿ. ಇನ್ನು ಹವಾ ಮಹಲ್ ಎಲ್ಲಿದೆ ಕೇಳಿದ್ರೆ ಜೈಪುರದಲ್ಲಿ ಇರುವಂಥದ್ದು. Hawa Mahal is in located in Jaipur. ಇನ್ನು ಅಂಬರ್ ಪ್ಯಾಲೇಸ್, ಇದೊಂದು ಇಂಪಾರ್ಟೆಂಟ್ ಇದೆ ನೋಡಿ. ಅಂಬರ್ ಪ್ಯಾಲೇಸ್, ಅಂಬರ್ ಪ್ಯಾಲೇಸ್ ಎಲ್ಲಿದೆ ಕೇಳಿದ್ರೆ ಅಂಬರ್ ಪ್ಯಾಲೇಸ್ ಇರುವಂಥದ್ದು ಜೈಪುರದಲ್ಲಿ. ಬುಲಂದ್ ದರ್ವಾಜ, ಬುಲಂದ್ ದರ್ವಾಜ ಇರುವಂಥದ್ದು ಫತೇಪುರ ಸಿಕ್ರಿಯಲ್ಲಿ, ಫತೇಪುರ ಸಿಕ್ರಿಯಲ್ಲಿ. ಇನ್ನು ಪಂಚಮಹಲ್ ಕೂಡ ಫತೇಪುರ ಸಿಕ್ರಿಯಲ್ಲೇ ಇರುವಂಥದ್ದು. ಸೊ ಇವೆಲ್ಲವೂ ಕೂಡ ಗೊತ್ತಿರಲಿ. ಮೂಸಿ ನದಿಯು ಈ ಕೆಳಗಿನ ಯಾವ ನದಿಯ ಉಪನದಿಯಾಗಿದೆ? ಸರಿಯಾದ ಉತ್ತರ ಕೃಷ್ಣಾ ನದಿಯ ಉಪನದಿಯಾಗಿದೆ. Option D is the right answer. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅಧಿಕ ದ್ರಾಕ್ಷಿಯನ್ನು ಬೆಳೆಯಲಾಗುತ್ತೆ? ಸರಿಯಾದ ಉತ್ತರ ಅಧಿಕ ದ್ರಾಕ್ಷಿಯನ್ನು ಬೆಳೆಯುವ ರಾಜ್ಯ Maharashtra. Option B is the right answer. Surat ಈ ಕೆಳಗಿನ ಯಾವ ನದಿಯ ದಡದ ಮೇಲಿದೆ? ಸರಿಯಾದ ಉತ್ತರ ತಪತಿ ನದಿಯ ದಡದ ಮೇಲಿರುವಂಥದ್ದು. ತಪತಿ ನದಿ ಸೂರತ್ ಎಲ್ಲಿದೆ ಒಟ್ಟಾರೆ ಕೇಳಿದ್ರೆ ಗುಜರಾತ್ ರಾಜ್ಯದಲ್ಲಿ ಇರುವಂಥದ್ದು. ಇಡುಕ್ಕಿ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಕೇರಳದಲ್ಲಿ ಇರುವಂಥದ್ದು. ಸೊ ಇಡುಕ್ಕಿ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ ಕೇಳಿದ್ರೆ ಪೆರಿಯಾರ್ ನದಿ.
ಪೆರಿಯಾರ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಇಡುಕ್ಕಿ ಅಣೆಕಟ್ಟು. ಇಂದಿರಾ ಪಾಯಿಂಟ್ನ ಇನ್ನೊಂದು ಹೆಸರೇನು? ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ ಹೌದು. ನೋಡಿ, ಇಂದಿರಾ ಪಾಯಿಂಟ್ಗೆ ಲಾಹಿ ಚಿಂಗ್ ಅಂತ ಕರೀತಾರೆ, ಪಾರ್ಸಲ್ ಪಾಯಿಂಟ್ ಅಂತ ಕರೀತಾರೆ ಮತ್ತು ಪಾರ್ಸನ್ ಪಾಯಿಂಟ್ ಮತ್ತು ಪಿಗ್ಮೆಲಿಯನ್ ಪಾಯಿಂಟ್ ಎಂಬುದಾಗಿ ಮೂರು ರೀತಿಯಾಗಲಿ ಕೂಡ ಕರೀತಾರೆ. ಇಂದಿರಾ ಪಾಯಿಂಟ್ ಆ್ಯಕ್ಚುಲಿ ಎಲ್ಲಿದೆ ಕೇಳಿದ್ರೆ ಇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಇರುವಂಥದ್ದು. ಇಂದಿರಾ ಪಾಯಿಂಟ್ ಯಾಕೆ ಪ್ರಸಿದ್ಧಿ ಕೇಳಿದ್ರೆ ಇದು ಭಾರತದ ಅತ್ಯಂತ ದಕ್ಷಿಣದ ತುದಿ. ಭಾರತದ ಅತ್ಯಂತ ದಕ್ಷಿಣ ತುದಿ ಯಾವುದು ಕೇಳಿದ್ರೆ ಅದು ಇಂದಿರಾ ಪಾಯಿಂಟ್. ಇನ್ನು ಭಾರತದ ಬೇರೆ ಬೇರೆ ತುದಿಗಳನ್ನು ನೋಡ್ತಾ ಹೋದರೆ ಭಾರತದ ಅತ್ಯಂತ ಉತ್ತರದ ತುದಿ ಯಾವುದು ಕೇಳಿದ್ರೆ ಇಂದಿರಾ ಕೋಲ್. ಇಂದಿರಾ ಪಾಯಿಂಟ್ ಅಂದರೆ ದಕ್ಷಿಣ ತುದಿ, ಇಂದಿರಾ ಕೋಲ್ ಅಂದ್ರೆ ಅದು ಉತ್ತರ ತುದಿ. ಎಲ್ಲಿದೆ ಕೇಳಿದ್ರೆ ಇದು ಲಡಾಖ್ನಲ್ಲಿ ಇರುವಂಥದ್ದು. ಭಾರತದ ಅತ್ಯಂತ ಪೂರ್ವದ ತುದಿ, ಭಾರತದ ಅತ್ಯಂತ ಪೂರ್ವದ ತುದಿ ಎಲ್ಲಿದೆ ಅಂತ ಕೇಳಿದ್ರೆ ಕಿಬಿತು. ಕಿಬಿತು ಎಲ್ಲಿದೆ ಇದು ಕಿಬಿತು ಕೇಳಿದ್ರೆ ಅರುಣಾಚಲ್ ಪ್ರದೇಶದಲ್ಲಿ ಇರುವಂಥದ್ದು. ಇನ್ನು ಭಾರತದ ಅತ್ಯಂತ ಪಶ್ಚಿಮ ತುದಿ, ಭಾರತದ ಅತ್ಯಂತ ಪಶ್ಚಿಮದ ತುದಿ ಎಲ್ಲಿದೆ ಕೇಳಿದ್ರೆ ಇದು ಗುಲಾರ್ ಮೋಟಿಯಲ್ಲಿರುವಂಥದ್ದು. ಗುಲಾರ್ ಮೋಟಿ. ಸೊ ಈ ಗುಲಾರ್ ಮೋಟಿ ಎಲ್ಲಿದೆ ಅಂತ ನೋಡಿದ್ರೆ ಇದು ಗುಜರಾತ್ನಲ್ಲಿ ಇದೆ. ಇವೆಲ್ಲವೂ ಗೊತ್ತಿರಲಿ. ಭಾರತದ ಅತ್ಯಂತ ದಕ್ಷಿಣ ತುದಿ ಅಂಡಮಾನ್ ನಿಕೋಬಾರ್ನ ಇಂದಿರಾ ಪಾಯಿಂಟ್, ಉತ್ತರ ತುದಿ ಇಂದಿರಾ ಕೋಲ್ ಲಡಾಖ್ನಲ್ಲಿದೆ, ಪೂರ್ವ ತುದಿ ಕಿಬಿತು ಅರುಣಾಚಲ್ ಪ್ರದೇಶದಲ್ಲಿದೆ ಮತ್ತು ಭಾರತದ ಅತ್ಯಂತ ಪಶ್ಚಿಮ ತುದಿ ಗುಲಾರ್ ಮೋಟಿ ಗುಜರಾತ್ನಲ್ಲಿ ಇರುವಂಥದ್ದು. ವಿಕ್ಟೋರಿಯಾ ಫಾಲ್ಸ್, ವಿಕ್ಟೋರಿಯಾ ಜಲಪಾತ ಸೃಷ್ಟಿಸುವ ನದಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಜಾಂಬೇರಿ ನದಿ. ಈ ಕೆಳಗಿನ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ಉರಿ ಅಣೆಕಟ್ಟು ಚೆನಾಬ್ ನದಿ ಅಂತ ಇದೆಯಲ್ಲ, ಇದು ಆ್ಯಕ್ಚುಲಿ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. ಯಾಕಂದರೆ ಉರಿ ಅಣೆಕಟ್ಟನ್ನು ಜೇಲಂ ನದಿಗೆ ಕಟ್ಟಲಾಗಿದೆ, ಜೇಲಂ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ, ಹಾಗಾಗಿ ತಪ್ಪಾಗಿದೆ. ಉಳಿದೆಲ್ಲ ಸರಿ. ಉಕ್ಕೆ ಅಣೆಕಟ್ಟು ತಪತಿ ನದಿಗೂ, ಬಾಗ್ಲಿಹಾರ ಅಣೆಕಟ್ಟು ಚೆನಾಬ್ ನದಿಗೂ ಮತ್ತು ಇಡುಕ್ಕಿ ಅಣೆಕಟ್ಟು ಆಗಲೇ ಹೇಳಿದಾಗೆ ಪೆರಿಯಾರ್ ನದಿಗೂ ಅಡ್ಡಲಾಗಿ ಕಟ್ಟಲಾಗಿದೆ. ಉರಿ ಮಾತ್ರ ಜೇಲಂ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥದ್ದು. ಅತ್ಯಧಿಕ ಮೈಕಾ ಉತ್ಪಾದನೆ ಮಾಡುವ ರಾಜ್ಯ ಯಾವುದು? ಮೈಕಾ ಅಥವಾ ಕಾಗೆ ಬಂಗಾರ ಅಂತ ಕೂಡ ಕರಿತೀವಿ ಇದನ್ನ. ಮೈಕಾ ಅಥವಾ ಕಾಗೆ ಬಂಗಾರ ಉತ್ಪಾದನೆ ಮಾಡುವಂಥ ರಾಜ್ಯ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Andhra Pradesh. Option C is the right answer.
ಅತ್ಯಧಿಕ ಗೋಧಿ ಉತ್ಪಾದನೆ ಮಾಡುವ ರಾಷ್ಟ್ರ ಯಾವುದು? ಸರಿಯಾದ ಉತ್ತರ ಚೀನಾ. ಚೀನಾ ಅತ್ಯಧಿಕ ಗೋಧಿ ಉತ್ಪಾದನೆ ಮಾಡುವ ರಾಷ್ಟ್ರದಲ್ಲಿ ಮೊದಲ ಸ್ಥಾನದಲ್ಲಿದೆ. ಭಾರತ ಎರಡನೇ ಸ್ಥಾನದಲ್ಲಿದೆ. ಅತ್ಯಧಿಕ ಅಲ್ಯೂಮಿನಿಯಂ ಉತ್ಪಾದನೆ ಮಾಡುವ ರಾಜ್ಯ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಒಡಿಸ್ಸಾ. ಒಡಿಸ್ಸಾ. ಇನ್ನು ಅಲ್ಯೂಮಿನಿಯಂ ಬಗ್ಗೆ ಹೇಳೋದಾದರೆ ಅಲ್ಯೂಮಿನಿಯಂ ಅದಿರು ಬಾಕ್ಸೈಟ್. ನೋಡಿ, ಅತ್ಯಧಿಕ ಅಲ್ಯೂಮಿನಿಯಂ ಅಂದರೆ almost fifty percent of the aluminium ಕೇವಲ ಒಡಿಸ್ಸಾದಿಂದಲೇ ನಮಗೆ ಸಿಗುತ್ತೆ. ಇನ್ನು ಬೆಳ್ಳಿಯನ್ನು ನೋಡ್ತಾ ಹೋದರೆ ಬೆಳ್ಳಿ ಅಧಿಕ ಉತ್ಪಾದನೆ ಆಗುವಂಥದ್ದು ರಾಜಸ್ಥಾನಲ್ಲಿ. ಚಿನ್ನ ನಿಮಗೆ ಗೊತ್ತಿದೆ, ಚಿನ್ನ ಅಧಿಕ ಉತ್ಪಾದನೆ ಆಗೋದು ಕರ್ನಾಟಕದಲ್ಲಿ. ಇನ್ನು ವಜ್ರ, ಇಂಪಾರ್ಟೆಂಟ್ಲಿ ವಜ್ರ ವಜ್ರ ಅಧಿಕ ಉತ್ಪಾದನೆ ಆಗೋದು ಎಲ್ಲಿ ಕೇಳಿದ್ರೆ ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಮಧ್ಯಪ್ರದೇಶದ ಪನ್ನಾ ಎನ್ನುವಂತಹ ವಜ್ರದ ಗಣಿಯಲ್ಲಿ. ಮಣಿಪುರ ಮತ್ತು ಇತರ ಈಶಾನ್ಯ ರಾಜ್ಯಗಳಲ್ಲಿ ಕಂಡುಬರುವ ಬುಡಕಟ್ಟು ಜನಾಂಗ ಯಾವುದು? ಸರಿಯಾದ ಉತ್ತರ ಕುಕಿ ಬುಡಕಟ್ಟು ಜನಾಂಗ. Option A is the right answer. Sahyadri ಪರ್ವತ ಶ್ರೇಣಿಯ ಇನ್ನೊಂದು ಹೆಸರೇನು? ಸರಿಯಾದ ಉತ್ತರ ಪಶ್ಚಿಮ ಘಟ್ಟಗಳು. ಪಶ್ಚಿಮ ಘಟ್ಟಗಳು ಅಂತ ಕರೀತಾರೆ. ಈ ಸಹ್ಯಾದ್ರಿ ಪರ್ವತ ಶ್ರೇಣಿ ಅಥವಾ ಪಶ್ಚಿಮ ಘಟ್ಟದ ಅತ್ಯಂತ ಎತ್ತರವಾದ ಪರ್ವತ ಯಾವುದು ಕೇಳಿದ್ರೆ ಅನೈಮುಡಿ. ಈ ಅನೈಮುಡಿ ಎಲ್ಲಿದೆ ಕೇಳಿದ್ರೆ ಕೇರಳದಲ್ಲಿ ಇರುವಂಥದ್ದು. ಇದ್ರ ಬಗ್ಗೆ ಇನ್ನೊಂದು ವಿಶೇಷವಾದ ಅಂಶ ಇದೆ ಏನು ಕೇಳಿದ್ರೆ ಔಟ್ಸೈಡ್ ಹಿಮಾಲಯ ಹೈಯೆಸ್ಟ್ ಪೀಕ್ ಅಂತ ಇದನ್ನ ಕರೀತಾರೆ. ಅಂದರೆ ಹಿಮಾಲಯದ ಆಚೆಗೆ ಭಾರತದಲ್ಲಿರುವ ಅತ್ಯಂತ ಎತ್ತರವಾದ ಶಿಖರ ಯಾವುದು ಕೇಳಿದ್ರೆ that is Anamudi. ಈ ಕೆಳಗಿನ ಯಾವ ಮಣ್ಣನ್ನು ರೆಗೂರ್ ಮಣ್ಣು ಅಂತ ಕೂಡ ಕರೀತಾರೆ? ಸರಿಯಾದ ಉತ್ತರ ಕಪ್ಪು ಮಣ್ಣು. ಇದನ್ನು ಕಪ್ಪು ಹತ್ತಿ ಮಣ್ಣು ಅಂತ ಕೂಡ ಕರೀತಾರೆ. ಹತ್ತಿ ಬೆಳೆಗೆ ಅತ್ಯಂತ ಸೂಕ್ತವಾದ ಮಣ್ಣಿದು. ದಕ್ಷಿಣ ಗಂಗೋತ್ರಿ ಇದು ಈ ಕೆಳಗಿನ ಯಾವ ಸ್ಥಳದಲ್ಲಿ ಭಾರತದ ಶಾಶ್ವತ ಸಂಶೋಧನಾ ಕೇಂದ್ರವಾಗಿದೆ? ಸರಿಯಾದ ಉತ್ತರ ಅಂಟಾರ್ಟಿಕಾದಲ್ಲಿ. ಅಂಟಿ ಅಂಟಾರ್ಟಿಕಾದಲ್ಲಿ ಸಂಶೋಧನಾ ಕೇಂದ್ರವನ್ನಾಗಿ ಭಾರತ ಕೂಡ ಒಂದು ಪ್ಲೇಸನ್ನು ಮಾಡಿಕೊಂಡಿದೆ. ಅದರ ಹೆಸರು ದಕ್ಷಿಣ ಗಂಗೋತ್ರಿ. ಒಡಿಸ್ಸಾ ರಾಜ್ಯದಲ್ಲಿ ಪ್ರಮುಖವಾಗಿ ಸಿಗುವ ಲೋ ಖನಿಜ ಯಾವುದು? ಸರಿಯಾದ ಉತ್ತರ bauxite. Option D is the right answer. Hindustan Steel Limited ಈ ಕೆಳಗಿನ ಯಾವುದರ ಅಡಿಯಲ್ಲಿ ನಿರ್ಮಿಸಲಾದ ಉಕ್ಕಿನ ಕೈಗಾರಿಕೆ ಆಗಿದೆ? Hindustan Steel Limited. So ಸರಿಯಾದ ಉತ್ತರ ರೂರ್ಕೆಲಾ ಉಕ್ಕಿನ ಕೈಗಾರಿಕೆ. ಸೊ ಯಾವ ಸಮಯದಲ್ಲಿ ಇದನ್ನು ಸ್ಥಾಪಿಸಲಾಯಿತು ಅಂತ ಕೇಳಿದ್ರೆ ರೂರ್ಕೆಲಾ ಉಕ್ಕಿನ ಕೈಗಾರಿಕೆ ಅಡಿಯಲ್ಲಿ ಹಿಂದೂಸ್ತಾನ್ ಸ್ಟೀಲ್ ಲಿಮಿಟೆಡ್ ಅನ್ನು ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ.
ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಇದನ್ನು ನಿರ್ಮಿಸಲಾಯಿತು. ಈ ಕೆಳಗಿನ ಯಾವ ಜಿಲ್ಲೆಯನ್ನು ಭಾರತದ ಸರೋವರಗಳ ಜಿಲ್ಲೆ ಅಂತ ಕರೀತಾರೆ? ಸರಿಯಾದ ಉತ್ತರ ನೈನಿತಾಲ್. ಯಾಕಂದರೆ ನೈನಿತಾಲಲ್ಲಿ ಏಳು ಸರೋವರಗಳು ಕಂಡುಬರ್ತವೆ. ನೈನಿತಾಲಲ್ಲಿ ಏಳು ಸರೋವರಗಳು ಕಂಡುಬರ್ತವೆ. ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಇರುವಂಥದ್ದು. ಇನ್ನು ಮೌಂಟ್ ಅಬು ಇದೆಯಲ್ಲ, ಇದು ರಾಜಸ್ಥಾನದಲ್ಲಿ ಇರುವಂಥದ್ದು. ಊಲಾರ್ ಲೇಕ್ ಭಾರತದ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರುವಂಥದ್ದು ವುಲಾರ್ ಲೇಕ್. ತಕಲಾಮಕನ್ ಮರುಭೂಮಿ ಎಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಚೀನಾದಲ್ಲಿ ಇರುವಂಥದ್ದು. Option A is the right answer, Taklamakan ಮರುಭೂಮಿ. ಮೆಡಿಟರೇನಿಯನ್ ಸಮುದ್ರದಲ್ಲಿ ಕಂಡುಬರುವ ಅತ್ಯಂತ ದೊಡ್ಡ ದ್ವೀಪ ಯಾವುದು? ಸರಿಯಾದ ಉತ್ತರ Sicily. Option D is the right answer. ಏಷ್ಯಾದ ಸಿಂಹಗಳು ಈ ಕೆಳಗಿನ ಎಲ್ಲಿ ಕಂಡು ಬರ್ತವೆ? ಸರಿಯಾದ ಉತ್ತರ Gir national park. Gir national ಪಾರ್ಕಲ್ಲಿ ಏಷ್ಯಾದ ಸಿಂಹಗಳು ಸಾಮಾನ್ಯವಾಗಿ ಕಂಡುಬರುತ್ತೆ. ಎಲ್ಲಿದೆ ಕೇಳಿದ್ರೆ ಇದು ಗುಜರಾತಲ್ಲಿದೆ, ಗುಜರಾತ್ ರಾಜ್ಯದಲ್ಲಿ ಇರುವಂಥದ್ದು. ಇನ್ನು ಭಾರತದ ಅತ್ಯಂತ ದೊಡ್ಡ ನ್ಯಾಷನಲ್ ಪಾರ್ಕ್ ಯಾವುದು ಕೇಳಿದ್ರೆ ಭಾರತದ ಅತಿ ದೊಡ್ಡ ನ್ಯಾಷನಲ್ ಪಾರ್ಕ್ ತುಂಬ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು, ನೋಟ್ ಮಾಡ್ಕೊಳ್ಳಿ. ಯಾವುದು ಕೇಳಿದ್ರೆ Hemis national park. Hemis national park ಯಾವ ಪ್ರಾಣಿಗೆ ಇದು ಫೇಮಸ್ ಕೇಳಿದ್ರೆ ಚಿರತೆಗಳು, ನೆನಪಿರಲಿ ಚಿರತೆಗಳು. ಇನ್ನು ಕಾಜಿರಂಗ ಕೂಡ ತುಂಬ ಸರಿ ಕೇಳಿದ್ದಾರೆ, ಅಸ್ಸಾಮಲ್ಲಿದೆ ಕಾಜಿರಂಗ. ಕಾಜಿರಂಗ ಏನಕ್ಕೆ ಫೇಮಸ್ ಕೇಳಿದ್ರೆ ಒಂಟಿ ಕೊಂಬಿನ ರೆನೋಗಳು, ಗೇಂಡಾಮೃಗ ಅಥವಾ ರೆನೋಸರ್ಸ್. ಗಲ್ಫ್ ಸ್ಟ್ರೀಮ್ನ ಉಗಮ ಈ ಕೆಳಗಿನ ಎಲ್ಲಿ ಆಗುತ್ತೆ? ಸರಿಯಾದ ಉತ್ತರ ಇದು ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಆಗುವಂಥದ್ದು, ಗಲ್ಫ್ ಪ್ರವಾಹ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ, ಈ ಕೆಳಗಿನ ಯಾವ ಜಲಸಂಧಿಯು ಪೆಸಿಫಿಕ್ ಸಾಗರ ಮತ್ತು ಅಟ್ಲಾಂಟಿಕ್ ಸಾಗರವನ್ನು ಬೇರ್ಪಡಿಸುತ್ತೆ? ಇಂಪಾರ್ಟೆಂಟ್ ಕ್ವಶನ್ ಇದೆ. ಸೊ ಆಪ್ಷನ್ಸ್ ಈ ರೀತಿ ಇದೆ: ಮಲಕಾ ಜಲಸಂಧಿ, ಡೆವಿಲ್ಸ್ ಜಲಸಂಧಿ, ಮೆಗಲನ್ ಜಲಸಂಧಿ, ಸೂಂಡಾ ಜಲಸಂಧಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.